ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ, ಇಲ್ಲಿಯ ನ್ಯಾಯಾಧೀಶರ ಕಾರ್ಯಶೈಲಿಯ ಬಗ್ಗೆ ಮತ್ತೊಮ್ಮೆ ಬಹಳ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಬುಧವಾರ ದಿವಸ ರಜಾ ಬೆಂಚಿನಲ್ಲಿದ್ದಂಥ, ರಜಾ ಪೀಠದಲ್ಲಿದ್ದಂಥ ಜಡ್ಜ್ಗಳಾದಂಥ, ಆನರೇಬಲ್ ಜಡ್ಜ್ಗಳಾದಂಥ ದೀಪಂಕರ್ ದತ್ತ ಮತ್ತು ಜಸ್ಟಿಸ್ ಸುರೇಶ್ ಚಂದ್ರ ಶರ್ಮಾ ಒಂದು ಮಾತನ್ನು ಹೇಳ್ತಾರೆ. ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಾವು ಮಧ್ಯರಾತ್ರಿಯವರೆಗೂ ಕೇಸುಗಳನ್ನು ಆಲಿಸ್ತೇವೆ, ತೀರ್ಪುಗಳನ್ನು ಕೊಡ್ತೀವಿ, ನಮ್ಮ ಬಗ್ಗೆ ಮಾನವೀಯತೆಯನ್ನು ಇಡಿ ಅಂತ. ಯಾವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ? ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಅಂತ ಇರುತ್ತೆ, ರಜಾ ದಿನಗಳ ಪಟ್ಟಿ ಅಂತ ಇರುತ್ತೆ. ಅದರ ಪ್ರಕಾರ ಮೇ ಇಪ್ಪತ್ತರಿಂದ ಜುಲೈ ಏಳನೇ ತಾರೀಕುವರೆಗೂ ಜಡ್ಜ್ಗಳಿಗೆ ರಜೆ, ಅಂದರೆ ಏಳು ವಾರಗಳ ಕಾಲ. ಏಳು ವಾರಗಳ ಕಾಲ ರಜೆ ಇದ್ದದ್ರ ಕುರಿತು ಎಲ್ಲ ಕಡೆ ಭಾಳ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಆನಂದ ರಂಗನಾಥನ್ ಎನ್ನುವಂಥ ಒಬ್ಬ ವ್ಯಕ್ತಿ ಒಂದು ಟ್ವೀಟ್ ಮಾಡ್ತಾರೆ. ಏನಂತ ಹಾಕ್ತಾರೆ? ಈ ದೇಶದಲ್ಲಿ ಅತ್ಯಂತ ಕಠಿಣಾತಿ ಕಠಿಣ ಕೆಲಸ ಅಂತ ಜಡ್ಜ್ಗಳು ಮಾಡುವುದಾದರೆ, ಸೂಕ್ಷ್ಮಾತಿ ಸೂಕ್ಷ್ಮ ಕೆಲಸ ಅಂತ ಜಡ್ಜ್ಗಳು ಮಾಡುವುದಾದರೆ, ಈ ದೇಶದಲ್ಲಿರುವಂಥ ವೈದ್ಯರು ಅವರಿಗೂ ಕೂಡ ಈ ರೀತಿಯಾದಂಥ ರಜೆ ನೀಡಬೇಕು. ಮತ್ತು ಈ ದೇಶದಲ್ಲಿರುವಂಥ ಗಡಿ ಕಾಯುವ ಸೈನಿಕರು ಯಾರು ವಿಷಮ ಪರಿಸ್ಥಿತಿಯಲ್ಲಿ ಕೂಡ ಹವಾಮಾನ ವೈಪರೀತ್ಯದಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ಇದೇ ರೀತಿ ರಜೆಯನ್ನು ಕೊಡಬೇಕು. ಇಲ್ಲದೆ ಹೋದರೆ ಅದು ಪಕ್ಷಪಾತವಾಗುತ್ತದೆ ಅಂತ ಟ್ವೀಟ್ ಮಾಡ್ತಾರೆ. ಅಲ್ಲಿಂದ ವಿವಾದ ಶುರುವಾಗುತ್ತೆ. ಅದಕ್ಕಿಂತ ಮಜಾ ಇನ್ನೊಂದಾಗತ್ತೆ. ಅದೇನಪ್ಪ ಅಂತಂದರೆ, ಒಂದು ಪಾಡ್ಕ್ಯಾಸ್ಟ್ನಲ್ಲಿ SanjeevSanyal, ಅತ್ಯಂತ ಹೆಸರಾಂತ ಆರ್ಥಿಕ ತಜ್ಞ, ಆತ ಹೇಳ್ತಾರೆ, ಈ ರೀತಿ ಏಳೇಳು ವಾರಗಳ ಅವಧಿಗೆ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ರಜೆ ತೆಗೆದುಕೊಂಡರೆ ನಮ್ಮ ಆರ್ಥಿಕವಾಗಿ ನಮಗೆ ಹೊಡೆತ ಆಗತ್ತೆ, ಹಿನ್ನಡೆ ಆಗತ್ತೆ, ಸಾಮಾಜಿಕವಾಗಿ ಹಿನ್ನಡೆ ಆಗತ್ತೆ, ನಮ್ಮ ಟೋಟಲ್ ಬೆಳವಣಿಗೆ ಏನಿದೆ ಅದು ಕುಂಠಿತವಾಗತ್ತೆ. ಇದರ ಕುರಿತು ಪುನರ್ವಿಮರ್ಶೆ ಮಾಡಬೇಕಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನೋಡಿ, ಇದು ಶುರುವಾಗಿದ್ದು, ರಜೆ ಅನ್ನೋದು ಶುರುವಾಗಿದ್ದು ಬ್ರಿಟಿಷರ ಕಾಲದಲ್ಲಿ. ಮುಂಚೆ ಮೈಲಾರ್ಡ್ಗಳಂತ ಯಾರಿಗಂತಿದ್ರು ಅಂದ್ರೆ ಬ್ರಿಟಿಷ್ ಜಡ್ಜ್ಗಳಿಗೆ ಮೈಲಾರ್ಡ್ಗಳಂತಿದ್ರು. ಅವರ ವೇಷಭೂಷಣಗಳು ಕೂಡ ಈಗಲೂ ಅದನ್ನೇ ಪಾಲಿಸ್ಕೊಂಡು, ಪ್ರಾಯಶಃ ಅದೇ ವೇಷಭೂಷಣಗಳನ್ನು ನಮ್ಮ ಮೈಲಾರ್ಡ್ಗಳು, ನಮ್ಮ ನ್ಯಾಯಾಧೀಶರು ಅದನ್ನೇ ಧರಿಸ್ತಾರೆ. ಅವ್ರಿಗೆ ಇಲ್ಲಿಯ ಬೇಸಿಗೆಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದ್ದಿಲ್ಲ. ಯಾಕೆಂದರೆ ಯುನೈಟೆಡ್ ಕಿಂಗ್ಡಮ್ನಿಂದ ಬಂದಂಥವ್ರು ಅವರು, ಅವರು ಶೀತ ಪ್ರದೇಶದಿಂದ ಬಂದಂಥವ್ರು. ಇಲ್ಲಿಯ ಹವಾಮಾನ ವೈಪರೀತ್ಯ, ಇಲ್ಲಿಯ ಹೀಟ್ ವೇವು ಅವರಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಏಳೇಳು ವಾರ ರಜೆ ಹಾಕಿ ವಾಪಸ್ಸು ತಮ್ಮ ದೇಶಕ್ಕೆ ಹೋಗೋರು. ದೇಶದಿಂದ ರಜೆ ಮುಗಿದ್ಮೇಲೆ ವಾಪಸ್ ಬರೋರು. ರಜೆ ಇಲ್ಲಿಗೆ ಮುಗಿಯೋದಿಲ್ಲ. ಈ ರಜೆ ಒಟ್ಟು ಅವರಿಗೆ ಸಿಗುವಂಥ ರಜೆ ಎಂಬತ್ನಾಲ್ಕು ರಜೆಗಳು ಇರ್ತವೆ ಪ್ರತಿ ವರ್ಷದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಜಡ್ಜ್ಗಳಿಗೆ. ದಸರಾ ಸಂದರ್ಭದಲ್ಲಿ ಅಕ್ಟೋಬರ್ ಐದರಿಂದ ಹನ್ನೆರಡರವರೆಗೂ ಕೊಡಲಾಗತ್ತೆ. ಡಿಸೆಂಬರ್ನಲ್ಲಿ ಎರಡು ವಾರ ಕ್ರಿಸ್ಮಸ್ ರಜೆ ಅಂತ ಕೊಡಲಾಗತ್ತೆ. ಮೊದಲೇ ಮೂವತ್ತು ಲಕ್ಷ ಪ್ರಕರಣಗಳು ಈಗಾಗಲೇ ಪೆಂಡಿಂಗ್ ಆಗಿದ್ದಾವೆ. ಅದರ ಮಧ್ಯೆ ಈ ರೀತಿ ಹಳೇ ಬ್ರಿಟಿಷರ ಕೊಲೋನಿಯಲ್ ಪದ್ಧತಿಯಲ್ಲಿ ರಜೆ ಕೊಡುವುದು ಎಷ್ಟರ ಮಟ್ಟಿಗೆ ಸರಿ?
ಇದು ಈಗ ವಿವಾದ ಆಗ್ತಾ ಇರುವಂಥದ್ದು, SanjeevSanyal ಹೇಳಿರುವಂಥದ್ದು. ಈ ವಿಷಯವನ್ನು ಸೊಮೋಟೊ ಅಂತ ತಗೋತಾರೆ JusticeDeepankarDatta ಮತ್ತು ಜಸ್ಟಿಸ್ ಶರ್ಮಾ ಅವರು. ತಗೊಂಡು ಹೇಳ್ತಾರೆ, ನಾವು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡ್ತೀವಿ, ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಎಲ್ಲ ನಮ್ಮನ್ನು ಕೋರ್ಟ್ಗೆ ಕರೆಯಲಾಗತ್ತೆ, ವಿಚಾರಣೆಗೆ ಹಾಜರಾಗಬೇಕಾಗತ್ತೆ, ಯಾವಾಗಲೂ ಫೋಕಸ್ಡ್ ಆಗಿದ್ದು ನಾವು ಕೆಲಸ ಮಾಡಬೇಕಾಗತ್ತೆ, ಸಂಪೂರ್ಣವಾಗಿ ವಿಷಯದ ಬಗ್ಗೆ ಕೇಂದ್ರೀಕರಿಸಿ ಸತ್ಯಾಸತ್ಯತೆಯನ್ನು ಅರಿತು ನಾವು ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ. ಆದ್ದರಿಂದ ನಮ್ಮದು ಭಾಳ ಸೂಕ್ಷ್ಮವಾದ ಕೆಲಸ ಆಗಿರೋದ್ರಿಂದ ನಮ್ಮನ್ನು ಪರಿಗಣಿಸಬೇಕು ಅನ್ನುವಂಥ ಮಾತನ್ನು ನೋಡಿ. ಇದು ಯಾವಾಗಿಂದ ಶುರು ಆಗತ್ತೆ? ನನಗೆ ಇತ್ತೀಚಿನ ದಿನಗಳಲ್ಲಿ ಕಂಡದ್ದು ಜುಲೈ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಅವತ್ತು ತೀಸ್ತಾ ಸೇತಲ್ವಾಡ್ಗೆ ಬೆಳಗಿನ ನಾಲ್ಕು ಗಂಟೆಯ ಸುಮಾರಿಗೆ ಜಾಮೀನು ಕೊಡಲಾಗುತ್ತೆ. ಯಾರು ಈ ತೀಸ್ತಾ ಸೇತಲ್ವಾಡ್? ಸುಳ್ಳು ಸಾಕ್ಷ್ಯಾಧಾರಗಳನ್ನ ಸಿದ್ಧಪಡಿಸಿಕೊಂಡು ಹೇಗಾದರೂ ಮಾಡಿ ಅಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ನರೇಂದ್ರ ಮೋದಿ ಅವರು, ಗುಜರಾತಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರನ್ನ ಸಿಲುಕಿ ಹಾಕಿಸ್ಲಿಕ್ಕೆ ಮೂರು ಪೊಲೀಸ್ ಆಫೀಸರ್ಗಳನ್ನ ಬಳಸಿಕೊಂಡು ಮತ್ತು ಬೇರೆ ಬೇರೆ ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಂಡು ಅವರನ್ನು ಜೈಲಿಗೆ ಕಳಿಸುವಂಥ, ಗಡೀಪಾರಿಗೆ ಕಳಿಸುವಂಥ ಕುತಂತ್ರವನ್ನು ಮಾಡಿದಂಥ ಕೇಸು. ಅದರಲ್ಲಿ ಈಕೆಗೆ ಶಿಕ್ಷೆ ಆಗತ್ತೆ, ತೀಸ್ತಾ ಸೇತಲ್ವಾಡ್ಗೆ ಜೈಲಿಗೆ ಕಳಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅವಕ್ಕೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ರಜಾ ದಿನ ಅದು. ಅವತ್ತು ಸಂಜೆ ನಾಲ್ಕು ಗಂಟೆಗೆ ಇವ್ರು ಹೋಗ್ತಾರೆ, ರಿಜಿಸ್ಟ್ರಿನಲ್ಲಿ ಎಂಟರ್ ಆಗುತ್ತೆ. ಸಂಜೆ ಎಂಟು ಗಂಟೆಗೆ ಒಂದು ಬೀಚಿಗೆ ತೊಗೊಂಡು ಹೋಗಲಾಗತ್ತೆ. ಆಮೇಲೆ ಭರತನಾಟ್ಯ ಕಾರ್ಯ ಕಾರ್ಯಕ್ರಮ ನೋಡ್ತಾ ಇದ್ದಂಥ honourable chief justice D Y Chandrachud ಅವರು ಕಾರ್ಯಕ್ರಮ ಬಿಟ್ಟು ಬರ್ತಾರೆ. ಬಂದು ಬೆಳಗಿನ ಜಾವದವರೆಗೂ ಕೇಳಿ ಅವರಿಗೆ ಜಾಮೀನನ್ನು ನೀಡ್ತಾರೆ. ಜಾಮೀನು ಗುಡ್ ಮಾರ್ನಿಂಗ್ ವಿತ್ ಬೇಲ್ ಅಂತ ಒಂದು ಉದ್ಗಾರವನ್ನು ತೆಗಿತಾರೆ ಆನರೇಬಲ್ ಜಸ್ಟಿಸ್ಗಳು. ಅವತ್ತಿಗೆ ಈ ತಾಪತ್ರಯ ಶುರುವಾಗತ್ತೆ. ನಮ್ಮ ದೇಶದಲ್ಲಿ ಉಳ್ಳವರಿಗೆ, ದೊಡ್ಡವರಿಗೆ, ಇನ್ಫ್ಲೂಯೆನ್ಸ್ ಇದ್ದವರಿಗೆ ನ್ಯಾಯ ಸಿಗತ್ತೆ, ಜನಸಾಮಾನ್ಯರಿಗೆ ನ್ಯಾಯ ಸಿಗೋದಿಲ್ಲ ಅಂತ. ಅದಕ್ಕೆ ಕೋರ್ಟ್ ಬಗ್ಗೆ ಒಂದು ಮಾತಿದೆ, ಏನಂತ? ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಯಾವನು ಕೇಸ್ ಗೆಲ್ತಾನೆ, ಗೆಲ್ಲುವುದ ಸಮ ಇಡೀ ಪ್ರೊಸೆಸ್ ಇದೆಯಲ್ಲ, ಆ ಪಯಣ ಇದೆಯಲ್ಲ, ಆ ಪಯಣದ ಸಂದರ್ಭದಲ್ಲಿ ಆತ ಕೃಷಿಕಾಯನಾಗಿರ್ತಾನೆ, ಮಾನಸಿಕವಾಗಿ ಸೋತು ಹೋಗಿರ್ತಾನೆ. ಋಣ ಆತನ ಮನಸ್ಥಿತಿ ಎಷ್ಟು ಋಣಾತ್ಮಕ ಆಗಿಬಿಟ್ಟಿರುತ್ತೆ ಅಂದರೆ ಈ ಕೇಸ್ ಮುಗಿದ್ರೆ ಸಾಕು ಅನ್ನುವಂಥ ಮನ ಮನಸ್ಥಿತಿಗೆ ಬಂದ್ಬಿಟ್ಟಿರ್ತಾನೆ. ಆತ ಗೆದ್ದ ಮೇಲೂ ಆತನಲ್ಲಿ ತ್ರಾಣವೇ ಉಳಿದಿರೋದಿಲ್ಲ. ಆದ್ದರಿಂದ ಆತನಿಗೆ ಗೆದ್ದವನು ಸೋತ ಅಂತಾರೆ, ಸೋತವನು ಸತ್ತ ಅಂತ, ಅವನ ಕತೆ ಅಂತೂ ಮುಗದೇ ಹೋಗುತ್ತೆ. ನಮ್ಮ ದೇಶದಲ್ಲಿ ಗೆದ್ದ ಮೇಲೆ ಅಲ್ಲಿಗೆ ಮುಗಿಯೋದಿಲ್ಲ. ಅದಾದ್ಮೇಲೆ ಹೈಯರ್ ಕೋರ್ಟ್ಗಳಿರ್ತವೆ, ಅದಾದ್ಮೇಲೆ ಅದ್ರ ಮೇಲೆ ಹೈಕೋರ್ಟ್ ಇರುತ್ತೆ, ಕೋರ್ಟ್ ಇರುತ್ತೆ, ಅದ್ರ ಮೇಲೆ ಇನ್ನೊಂದು ಕೋರ್ಟ್ ಇರುತ್ತೆ, ಕೊನೆಗೆ ಸುಪ್ರೀಂ ಕೋರ್ಟ್ ಇರುತ್ತೆ. ಇಷ್ಟು ಕೋರ್ಟ್ನಲ್ಲಿ ಒಂದು ಕೇಸ್ ಮುಗಿಯುವ ಹೊತ್ತಿಗೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂತಂದರೆ ಇದು ಕೊಲೋನಿಯಲ್ ಸಿಸ್ಟಮ್ನಲ್ಲಿ ಬಂದದ್ದು. ಅದನ್ನು ಇನ್ನೂವರೆಗೆ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾವುದು ಸ್ವತಃ ಜಡ್ಜ್ಗೆ ಗೊತ್ತಿರುತ್ತೋ ಇದು ಸು ತಪ್ಪು ಇವನು ಮಾಡ್ತಾ ಇರೋದು ಅಂತ, ಸಾಕ್ಷ್ಯಾಧಾರ ಇಲ್ಲದೆ ಇರುವಂಥ ಕಾರಣಕ್ಕೆ ಆತ ತೀರ್ಪನ್ನು ಸಾಕ್ಷ್ಯಾಧಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಿದೆಯೋ ಅದನ್ನೇ ಕೊಡಬೇಕಾಗುತ್ತೆ. ಆತನ ವಿವೇಕವನ್ನು, ವಿವೇಚನೆಯನ್ನು ಬಳಸಲಿಕ್ಕೆ ಅವಕಾಶವೇ ಇರೋದಿಲ್ಲ. ಆತನ ವಿಸ್ಡಮ್ ಇಲ್ಲಿ ಉಪಯೋಗ ಬಿಡೋದಿಲ್ಲ. ಯಾರು ಸುಳ್ಳು ಸುಳ್ಳೆ ಎಕ್ಸಮ್ಷನ್ ಕೇಳ್ತಾರೆ, ಮೆಡಿಕಲ್ ಎಕ್ಸಮ್ಷನ್ ಕೇಳ್ತಾರೆ, ಮತ್ತೊಂದು ಕೇಳ್ತಾರೆ, ಕೂತಿರುವಂಥ ಆನರೇಬಲ್ ಜಡ್ಜಿಗೆ ಗೊತ್ತಿರುತ್ತೆ ಈತ ಸುಳ್ಳು ಹೇಳ್ತಾ ಇದ್ದಾನೆ, ಸಮಯವನ್ನು ಮುಂದೂಡ್ಲಿಕ್ಕೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಿರುತ್ತೆ, ಅದು ಏನು ಮಾಡಲಾರ್ದ ಸ್ಥಿತಿಯಲ್ಲಿರ್ತಾರೆ.
ಇದರಿಂದ ಸಮಸ್ಯೆ ಆಗೋದು ಯಾವುದು? ಈ ದೇಶದಲ್ಲಿರುವಂಥ ಅತ್ಯಂತ ನಮ್ಮಂಥ ಸಾಮಾನ್ಯ ವರ್ಗದವ್ರು ಏನಿದ್ದೀವಿ ಅವ್ರಿಗೆ ಕೋರ್ಟು ಅಂದರೆ ಒಂದು ರೀತಿ ಅಲರ್ಜಿ ಆಗಿಬಿಟ್ಟಿದೆ. ಅಂದರೆ ಇದು ಬೇಡ, ಇದು ನಮಗೆ ಇದ್ರ ಇದ್ರ ಸವಾಸ ಬೇಡ ಅಂತ. ಎರಡು ಬೇಡ ಅಂತಾರೆ ನಮ್ಮ ದೇಶದಲ್ಲಿ ಸಾಮಾನ್ಯ ಜನಸಾಮಾನ್ಯ. ಎರಡು, ಒಂದು ಪೊಲೀಸು, ಎರಡು ನ್ಯಾಯಾಂಗ ವ್ಯವಸ್ಥೆ. ಎರಡಕ್ಕೆ ಹೋಗ್ಲಿಕ್ಕೆ ಜನ ಭಾಳ ಸಂತೋಷ ಪಡ್ಬೇಕು, ಯಾಕೆಂದರೆ ನಮ್ಗೆ ನ್ಯಾಯ ಸಿಗತ್ತೆ ಅಂತ. ಪೊಲೀಸರ ಹತ್ರ ಹೋದರೆ ನಮಗೆ ರಕ್ಷಣೆ ಸಿಗತ್ತೆ. ಯೋಚನೆನ ಮಾಡ್ಬೇಕಲ್ಲ, ನೇರವಾಗಿ ಹೋಗ್ಬೇಕು. ಅದಕ್ಕೆ ನಾನು ಸಿಂಗಾಪುರಲ್ಲಿ ನಾನಿದ್ದ ಹೋಟೆಲ್ ಪಕ್ಕದ ಒಂದು ಸ್ಟೇಷನ್ ನೋಡಿದೆ, ನಾನು police station, neighbourhood police station ಅಂತ, ಆರ್ಚರ್ಡ್ ರೋಡ್ನ ಪಕ್ಕದಲ್ಲಿರುವಂಥದ್ದು ನೇಬರ್ಹುಡ್ ಪೊಲೀಸ್ ಸ್ಟೇಷನ್. ನಿಮ್ಮ ಪಕ್ಕದ ಮನೆ ರೈಲ್ವೆ ಪೊಲೀಸ್ ಸ್ಟೇಷನ್ ಅಂತ. ಅಲ್ಲಿ ಒಳಗಡೆ ಹೋದ್ರೆ ಒಬ್ಬನೇ ಒಬ್ಬ ಪೊಲೀಸ್ ಅಧಿಕಾರಿ ಇಲ್ಲ. ಒಬ್ಬ ಲೇಡಿ ಕೂತಿದ್ದಾಳೆ, ಕಿವಿಗೆ ಹೆಡ್ಫೋನ್ ಹಾಕ್ಕೊಂಡಿದ್ದಾರೆ, ಒಂದು ಎದುರುಗಡೆ ಕಂಪ್ಯೂಟರ್ ಇದೆ. What can I do for you ಅಂತಾರೆ. ಯಾರು ಸ್ಟಾಫ್ ಇರಲ್ಲ, ಎಲ್ಲ ಕಂಪ್ಯೂಟ್ರಲ್ಲಿ ಫೀಡ್ ಆಗುತ್ತೆ, ತಕ್ಷಣ ಏನಿದೆ ಕೆಲಸ ಆಗುತ್ತೆ. ಅಂಥ ವ್ಯವಸ್ಥೆ ಬೇರೆ ದೇಶಗಳಲ್ಲಿದೆ. ನಮ್ಮಲ್ಲಿ ಬ್ರಿಟಿಷರು ಆಳಿದರೂ ಕೂಡ ಬ್ರಿಟಿಷ್ ಪದ್ಧತಿ, ಕೊಲೋನಿಯಲ್ ಪದ್ಧತಿ ಏನಿದೆ ಅದೇ ಮುಂದುವರ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಆಗಬೇಕಾದಂಥ ಜೀರ್ಣೋದ್ಧಾರ, ಕಾಯಕಲ್ಪ ಇಲ್ಲಿವರೆಗೂ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂಥದ್ದೊಂದು ಹೆಜ್ಜೆಯನ್ನು ಯಾರೂ ಇಡ್ತಾ ಇಲ್ಲ, ಅದ್ರ ಬಗ್ಗೆ ಬೇಸರ ಆಗೋದು. ಅದಾದ್ಮೇಲೆ ಈ ರೀತಿಯ ಪ್ರಕರಣ ಯಾವಾಗ ಬೇಸರ ತರುತ್ತೆ ಅಂದರೆ, ಇತ್ತೀಚೆಗೆ ArvindKejriwal ಅವರಿಗೆ ಕಾನೂನಾತ್ಮಕವಾಗಿಯೂ ಅಲ್ಲ, ಸಂವಿಧಾನಾತ್ಮಕವಾದ ಹಕ್ಕು ಅಲ್ಲ, ಸಮಾನ ಹಕ್ಕಿಗೆ ವ್ಯತಿರಿಕ್ತವಾದಂಥ ಜಾಮೀನನ್ನೇ ಕೇಳಲಾರದ ಸಂದರ್ಭದಲ್ಲಿ ಮಧ್ಯಂತರ ಜಾಮೀನನ್ನು ಕೋರ್ಟ್ ನೀಡ್ಬಿಡುತ್ತೆ. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ. ಬೇಲೆ ಕೇಳಿಲ್ಲ ಆತ, ನಾನು ಬಂಧಿಸಿದ್ದೇ ತಪ್ಪು ಅಂದಮೇಲೆ ನಾನು ಬೇಲೆ ಯಾಕೆ ಕೇಳಲಿ ಅಂತ ಅವ್ರು ವಕೀಲರು ಹೇಳ್ತಾರೆ, ಅಭಿಷೇಕ್ ಮನು ಸಿಂಘ್ವಿ ಅವರು. ನೀವು ಯಾಕೆ ಜಾಮೀನು ಕೇಳಿಲ್ಲ ಅಂತ ಕೇಳ್ತಾರೆ judge. Sanjeev Khanna, justice Sanjeev Khanna, Dipankar Datta ಇದೆ, ಜಿ ದೀಪಂಕರ್ ದತ್ತ ಇದ್ದಂಥ ವಿಭಾಗೀಯ ಪೀಠ ಕೇಳ್ತಾರೆ. ಕೇಳಿದಾಗಿಲ್ಲ ನಾವು ಜಾಮೀನು ಯಾಕೆ ಕೇಳಬೇಕು, ಈಕಿ ನೀವು ನಾ ಅರೆಸ್ಟ್ ಮಾಡಿದ್ದೇ ತಪ್ಪು, ಅದೇ ಅಸೆಂದು ಅಂತ ನಾವು ಹೋರಾಟ ಮಾಡ್ತಾ ಇದ್ವಿ, ಪೂರ್ತಿ ಹೊರಗೆ ಬರ್ಬೇಕು, ಜಾಮೀನು ಕೇಳಿದ್ರೆ ಅರ್ಧಂಬರ್ಧ ಆಗತ್ತೆ, ಪ್ಯಾರಾ ಅಲ್ಲ ನಮ್ಮದು ಫುಲ್ ಅಂತ ಹೇಳಿದಾಗ ಇಲ್ಲ ಇಲ್ಲ ಅದ್ರ ಬಗ್ಗೆ ವಿಚಾರಣೆ ಮಾಡ್ಲಿಕ್ಕೆ ಟೈಮ್ ಇದೆ, ಮೊದಲು ಮಧ್ಯಂತರ ಜಾಮೀನು ಬಗ್ಗೆ ವಿಚಾರಣೆ ಮಾಡೋಣ ಅಂತ ವಿಚಾರಣೆ ಮಾಡ್ತಾರೆ. ಎಸ್ ಒ ಪಿ ಪ್ರಕಾರ ಏನಿದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಅಫಿಡೇವಿಟ್ ತಗೋತಾರೆ, ಇವ್ರದ್ದು ಕೇಳ್ತಾರೆ. ಕೊನೆಗೆ ಚುನಾವಣೆ ಅನ್ನೋದು ಭಾಳ ದೊಡ್ಡದಾದಂಥ ವಿಷಯ, ಇಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಇರುತ್ತೆ ಅಂತೆಲ್ಲ ಹೇಳಿ ಕೊನೆಗೆ ಅವ್ರಿಗೆ ಜಾಮೀನು, ಮಧ್ಯಂತರ ಜಾಮೀನು ಕೊಡ್ತಾರೆ. ಅವ್ರು ಹೊರಗಡೆ ಬಂದ ಮೇಲೆ ಎಷ್ಟು ಅಪಸವ್ಯಗಳನ್ನು ಮಾಡಿದ್ದಾರೆ ArvindKejriwal ಅಂತ ನೀವೆಲ್ಲ ನೋಡಿದ್ದೀರಿ. ಹೇಗೆ ಷರತ್ತುಗಳನ್ನು, ನಿಬಂಧನೆಗಳನ್ನು, ಕೋರ್ಟ್ ನೀಡಿದ ನಿಬಂಧನೆಗಳನ್ನು ಹೇಗೆ ಗಾಳಿಗೆ ತೂರಿದ್ದಾರೆ ಅನ್ನುವುದನ್ನು ನೋಡಿದ್ದೀರಿ. ಅದಾದಮೇಲೆ ಮೊನ್ನೆ ಪುಣೆನಲ್ಲಿ ಹದಿನೇಳು ವರ್ಷದ ಯುವಕ ಎರ್ರಾ ಬೆರ್ರಿ ಕುಡಿತಾನೆ, ಕುಡಿದು ಪೋರ್ಷ ಎರಡು ಕೋಟಿ ರೂಪಾಯಿ ಕಾರ್ ತೊಗೊಂಡೋಗಿ ಇಬ್ಬರು ಅಮಾಯಕ ಸಾಫ್ಟ್ವೇರ್ ಇಂಜಿನಿಯರ್ ಮೇಲೆ ಹಾಯಿಸಿ ಸಾಯಿಸ್ಬಿಡ್ತಾನೆ, ಹತ್ಯೆ ಮಾಡ್ತಾನೆ. ಹತ್ಯೆ ಅಂತಲೇ ಹೇಳ್ಬೇಕು ಇದಕ್ಕೆ. ಆತನ ಜುವೆನೈಲ್ ಅಂತಾರೆ, ಬಾಲಾಪರಾಧ ಇದು. ಅವನಿಗೇನು ಶಿಕ್ಷೆ? ಶಿಕ್ಷೆ ಏನಪ್ಪ, ಪ್ರಬಂಧ ಬರಿ ಅಂತಾರೆ. ಹೆಂಗಿದೆ ನೋಡ್ರಿ ವ್ಯವಸ್ಥೆ. ಹದಿನೇಳು ವರ್ಷ ಆದವನು ಕುಡಿತಾನೆ, ಮಹಾಪರಾಧ ಅದು. ಹದಿನೆಂಟು ವರ್ಷಕ್ಕಿಂತ ಮುಂಚೆ ಕುಡಿಲಿಕ್ಕೆ ಬಾರ್ ಒಳಗೆ ಎಂಟ್ರಿನೇ ಇರಬಾರ್ದು. ಕುಡಿತಾನೆ, ಕುಡಿದು ಯಾವ ಮಟ್ಟಿಗೆ ಕುಡಿತಾನೆ ಅಂತಂದ್ರೆ ತೂರಾಡಬೇಕು ಆ ಮಟ್ಟಿಗೆ ಕುಡಿತಾನೆ. ಕುಡಿದ ಮೇಲೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಅತ್ಯಂತ ಬೆಲೆ ಬಾಳುವಂಥ ಪೋರ್ಷೆ ಕಾರನ್ನು ತಗೊಂಡೋಗಿ ಮೈ ಮೇಲೆ ಹತ್ತಿ ಸಾಯಿಸ್ತಾನೆ, ಮೈ ಮೇಲೆ ಹತ್ತಿ ಸಾಯಿಸ್ತಾನೆ. ಸತ್ತ ಮೇಲೆ ಅದು ಬೇರೆ ದೇಶ ಆಗಿದ್ರೆ ಆತನಿಗೆ ಗಲ್ಲಾಗಿರೋದು, ಯಾವ್ದಾದ್ರು ಸೌದಿ ಅರೇಬಿಯಾ ಆಗಿದ್ರೆ. ನಮ್ಮಲ್ಲಿ ಪ್ರಬಂಧ ಬರಿ ಅಂತ ಹೇಳ್ತಾರೆ. ಭಾಳ ದೊಡ್ಡ ಮಟ್ಟದ ವಿವಾದ ಆಗುತ್ತೆ. ಆದ್ಮೇಲೆ ಮತ್ತೆ ಆತನ ಬೇಲನ್ನು ಕ್ಯಾನ್ಸಲ್ ಮಾಡಲಾಗತ್ತೆ, ಆತನನ್ನು ಬಾಲಾಪರಾಧ ವಿಭಾಗಕ್ಕೆ ಹಾಕಲಾಗತ್ತೆ. ಅವ್ರ ತಂದೆ ತಾಯಿ ಹೇಳ್ತಾರೆ ಇಲ್ಲ ಅವ್ನ ತಲೆ ಸರಿ ಇಲ್ಲ ಅಂತ. ಯಾವಾಗಲೂ ಹೇಳೋದಂಗೆ ಅಪರಾಧ ಮಾಡಿದ ಮೇಲೆ ಒಂದು ಆತ ಕುಡಿದಿದ್ದ ಅಂತ ಹೇಳೋದು. ಅವಾಗ ವಿನಾಯಿತಿ ಸಿಗತ್ತೆ, ರಿಯಾಯಿತಿ ಸಿಗತ್ತೆ ಅಂತ. ಎರಡನೇದು, ಅವ್ನ ತಲೆ ಸರಿ ಇಲ್ಲ ಅಂದ್ಬಿಡೋದು. ಅವ್ನ ತಲೆ ಸರಿ ಇದೆಯೋ ಇಲ್ಲ ಅಂತ ಆಮೇಲೆ ಪ್ರೂವ್ ಮಾಡ್ಲಿಕ್ಕೆ ಸಮಯ ಇದೆ ಅವ್ರದ್ದು. ಈಗ ಮತ್ತೆ ಇದರ ಆತನ ಬೇಲನ್ನು ರದ್ದು ಮಾಡಲಾಯ್ತು, ಯಾವ ದೊಡ್ಡ ಚರ್ಚೆ ಆಯಿತು, ಅದಾದಮೇಲೆ ರದ್ದು ಮಾಡಲಾಗತ್ತೆ. ರದ್ದು ಮಾಡಿದ ಮೇಲೆ ಆತನ ತಂದೆಯನ್ನು ಬಂಧಿಸಲಾಗತ್ತೆ. ಯಾಕೆ ನೀವು ಅವ್ನ ಗಾಡಿ ಕೊಟ್ರಿ ಸಣ್ಣವನಿಗೆ? ಬಲಾಪರಾಧ ಮಾಡಲಿಕ್ಕೆ ಅವಕಾಶ ಯಾವಾಗ? ನೀವು ಕಾರ್ ಕೀ ಕೊಟ್ಟರೆ ತಾನೇ ಮಾಡೋದು. ಅದಾದಮೇಲೆ ಬಾರ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡುತ್ತೆ, ಬಾರ್ನ ಸೀಸ್ ಮಾಡಲಾಗತ್ತೆ. ಯಾವ ಕಠಿಣಾತಿ ಕಠಿಣ ಕ್ರಮ ತೆಗೊಳ್ಬೇಕು ಅದನ್ನು ಮೊದಲು ತೆಗೆದುಕೊಳ್ಳಾರ್ದೆ ಅದು ಚರ್ಚೆ ಆದಮೇಲೆ ತಗೋತಾರೆ. ಅಂದರೆ ಅವಾಗ ಜನರಿಗೆ ಏನಾಗುತ್ತೆ, ನಮ್ಮ ವ್ಯವಸ್ಥೆಯ ಬಗ್ಗೆ ಒಂದು ಅನುಮಾನ ಮೂಡಲಿಕ್ಕೆ, ಸಂದೇಹ ಮೂಡಲಿಕ್ಕೆ ಕಾರಣ ಆಗುತ್ತೆ. ಈ ದೇಶದ ಜನ ಇವತ್ತು ನಾವು ಸುರಕ್ಷಿತ ಸುಭದ್ರ ಅಂತ ಯಾಕೆ ಅನ್ಕೋತೀವಿ? ನಮ್ಮ ಪೊಲೀಸರು ನಮ್ಮನ್ನು ಕಾಯ್ತಾರೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಹೋಗಿ ಬಾಗಿಲು ಬಡಿದ್ರೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಸನ್ನಿ ಡಿಯೋಲ್ ಒಂದು ಕಡೆ ವಕೀಲನಾಗಿ ಹೇಳ್ತಾನೆ. ಇವತ್ತು ನಡೀತಾ ಇರೋದು ಅದೇ, ಮುದ್ದತ್ ಮೇಲೆ ಮುದ್ದತ್ತು, ಮುದ್ದತ್ ಮೇಲೆ ಮುದ್ದತ್ತು ನಡೆಯುವಂಥದ್ದು. ಅವ್ರ ಮೇಲೂ ಇದನ್ನೆಲ್ಲದ ಹಾಗೆ ಆನರಬಲ್ ಜಸ್ಟಿಸ್ಗಳ ಮೇಲೆ ಇನ್ನಿಲ್ಲದ ಹಾಗೆ ಒತ್ತಡ ಇದೆ, ಅದ್ರ ಬಗ್ಗೆ ಅನುಮಾನವೇ ಬೇಡ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಜಗತ್ತಿನಲ್ಲೇ ಬೆಸ್ಟ್ ಅಂತ ಹೆಸರು ಪಡೆದಿರುವಂಥದ್ದು. ನಮ್ಮ ಸಂವಿಧಾನಕ್ಕೆ ರೇನ್ಬೋ ಕಾನ್ಸ್ಟಿಟ್ಯೂಷನ್ ಅಂತಾರೆ, ಅಂದರೆ ಜಗತ್ತಿನ ಎಲ್ಲ ಕಾನ್ಸ್ಟಿಟ್ಯೂಷನ್ ತೆಗೆದುಕೊಂಡು ಬಂದು ಮಾಡಿರುವಂಥದ್ದು. ಹಾಗೆಲ್ಲ ವ್ಯವಸ್ಥೆ ಇದ್ದು ಕೂಡ ಇಷ್ಟೆಲ್ಲ ಅಪಸವ್ಯಗಳಿದ್ದಾವೆ. ಇದ್ರ ಕುರಿತು ಈಗ ಚರ್ಚೆ ನಡೀತಾ ಇದೆ. ಚರ್ಚೆ ನಡಿಬೇಕು, ಮಂಥನ ಆಗಬೇಕು. ಮಂಥನಾಗಿ ಇದಕ್ಕೊಂದು ಜನಸಾಮಾನ್ಯರಿಗೆ ಯೋಗ್ಯವಾಗುವಂಥ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಿಂದ ಬರಬೇಕು. ಅಷ್ಟೇ ನಮ್ಮ ಆಶಯ, ಮತ್ತೇನು ಬೇರೆ ವಿಚಾರ ಇಲ್ಲ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆಸ್ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.